ಧರ್ಮಸ್ಥಳದಲ್ಲಿ ನಡೆಯುತ್ತಿರುವಂತಹ ಈ ಡೇಟ್ ಡ್ರಾಮಾ ಏನಿದೆ, ನನಗೆ ಯಾಕೋ ಅದು ಹಂಗೆ ಕಾಣಿಸ್ತಾ ಇದೆ. ಇವತ್ತಿಂದ ನಾನು ಹಂಗೆ ಅದನ್ನು ಹೇಳಬೇಕೇನೋ ಅನಿಸ್ತಾ ಇದೆ ಯಾಕೋ.
ಆಯ್ತು ಹೋಗಿ sir.
It's like a day drama. Every day ಬೆಳಗ್ಗೆ ಹೊತ್ತವ್ರ ಮಖಕ್ಕೆ ಪಾಪ ಪಟ್ಟಿ ಹಾಕೋತಾರೆ, ಅವ್ರನ್ನ ಕರ್ಕೊಂಡು ಹೋಗೋದು, ಫಾರೆಸ್ಟ್ ಒಳಗೆ ಹೋಗೋದು, ಯಾವುದೋ ಜಾಗ ಬಗಿಯೋದು, ಏನೂ ಇಲ್ಲ ಅಂತ ವಾಪಸ್ ಬರೋದು. In what are you people playing? ಆಟ ಆಡ್ತಾ
What you people are doing?
There is to be ಒಂದಾದ್ರೂ ಏನಾದ್ರು ಬರಬೇಕಲ್ಲ ಆಚೆಗೆ ಒಂದು ಚೂರು ಪಾರಾದ್ರೂ. ಅದು ಯಾರದ್ದು ಅಷ್ಟು ಸಿಕ್ತು, ಇಷ್ಟು ಸಿಕ್ತು, 16 ಬಾಡಿ ಸಿಕ್ಬಿಡ್ತು, 76 ಬಾಡಿ, ನೂರಾರು ಆಗಿದೆ ಅಂತಂದಾಗ ಒಂದಾರು ಬರ್ಬೇಕಲ್ರಪ್ಪ. ಏನು ಡ್ರಾಮಾ ನಡೀತಿರೋದಿದು? What is this going on? ಇದೇನು ಕಾನೂನ ವ್ಯವಸ್ಥೆನಾ? ಅದಕ್ಕೊಂದು ಮೆಥಡಾಲಜಿ ಅಂತಿದೆಯಾ? ಏನಿದು? And what is this government doing? Idiotic government.
ನೋಡಿರ್ಬೋದು, ಸಿದ್ದರಾಮಯ್ಯ ಇಲ್ಲ ಅವರು ಸಿದ್ದರಾಮಯ್ಯ ಖಾನ್ ಅಂತ ಹೇಳ್ಬಿಟ್ಟು.
ಸತ್ತೋಗಿದೆಯಾ ಸರ್ಕಾರ ಇದು? ನಿಮಗೆ ಸ್ವಲ್ಪ ಮಾನ ಮರ್ಯಾದೆ ಬೇಡ? ಒಂದು ಸಿಸ್ಟಮಲ್ಲಿ ನಡಿಬೇಕೆಲ್ಲ ವ್ಯವಸ್ಥೆಗಳು ಅನ್ನೋದು. ಇದೆಂಥದ್ದಿದು? ಅಷ್ಟು ಸಿಕ್ಕಿದೆ, ಇಷ್ಟು ಸಿಕ್ಕಿದೆ, ಯಾವ್ದು ಸಿಕ್ಕಿದೆ? ಸಿಕ್ಕಿದ್ದರು ಸಿಕ್ಕಿದೆ ಅಂತ ಕೇಳಿದವ್ರ ಮೇಲೆಲ್ಲ ಕೇಸ್ ಹಾಕ್ರಿ ಹಂಗಾರೆ. ಈಗ
ಚಲೋ ಚದ್ರಂಗಿ ನನ್ನ ಮಗನೇ, ಬಾ ನಿನ್ಗೈತೆ.
ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಆರೋಪಿಸಿ ಯಾರೋ ಯೂಟ್ಯೂಬರ್ಗಳ ಮೇಲೆ ಸ್ಥಳೀಯರು ಹಲ್ಲೆ ಮಾಡಿದಾರಂತೆ, ಹೊಡೆದಿದ್ದಾರೆ. ಅವರು ಯಾರೋ ಖಾಸಗಿ ವಾಹಿನಿ ಚಾಲಿಯ ರಿಪೋರ್ಟರ್ ಹೊಡೆದಾರೆ. ಯಾವನವನು ಹೊಡೆದವನವನು? ಕತ್ತೆ. ಬಾயில் ನನ್ನ ಮುಂದೆ ತೋರಿಸ್ತೀನಿ, ಅದೇನು ಹೊಡೆದಿದ್ಯಾ ಅಂತ ನಾನು ಹೊಡೆದು ತೋರಿಸ್ತೀನಿ ನಿನಗೆ. ಬಾ, ನಿನಗೆ ಧೈರ್ಯ ಇದ್ರೆ.
ನನ್ನ ವಿಷಯ ನನ್ನ ಮಕ್ಳು ಗೊತ್ತು, ಅದಕ್ಕೆ ಓಡೋಗ್ಬಿಟ್ರು. ಇದು ತೋಳೆಲ್ಲ ಹಾಕೊಂಡ್ರಲ್ಲೇ ತೊಲೆ ತೊಲೆ.
ಯಾವನವನು ಅಯೋಗ್ಯನ್ ತಗೊಂಬಂದು ಯಾವ್ಯಾವ್ದೋ ಸುಳ್ಳು ಸುದ್ದಿ ಹಾಕ್ಬಿಟ್ಟು ಜೀವನ ಮಾಡೋನು ಬಂದು ನಮಗೆ ಪಾಠ ಹೇಳ್ತಾ ಇದೀಯಾ? ಕಚಡ ತಗೊಂಬಂದವನು ಯಾವನವನು ಗೊತ್ತಾಗ್ಬೇಕು ನನಗೆ. ಕಾದಿದೆ, ಅದ್ರಲ್ಲಿ ಯಾರೋ ಒಬ್ಬನ ಹೆಸರು ಬರ್ತಾ ಇದೆ. ಹಿಂದೆ ಇಲ್ಲ ಭಾಳ ದೊಡ್ಡ ಸಮಾಜ ರಕ್ಷಕಂತರ ಪೋಸ್ಟ್ ಕೊಡ್ತಾ ಇದ್ದವನು.
ಉಗಿರು ಮೊಕ್ಕೆ.
ಎರಡೂ ಗುಂಪು ಬಾಯಿ ಮುಚ್ಕೊಂಡಿರೋದು ಕಲ್ತ್ಕೋಬೇಕು ಸದ್ಯಕ್ಕೆ. ಇನ್ನೊಂದು ವಾರ, 4 ದಿನ, 3 ದಿನ ಅಷ್ಟೇ. ಒಂದು ಸ್ಥಳೀಯರು, ಎರಡನೇದು the so called ಘನತೆವೆತ್ತ ಯೂಟ್ಯೂಬರ್ಗಳು ಅಂತ ಅನ್ಕೊಳ್ಳೋರು ಅಥವಾ ಅವ್ರ ಸಪೋರ್ಟರ್ಗಳು. ಏನು ಅಧ್ಯಯನ ಮಾಡಿ ಯಾರೋ ಒಂದ್ರಲ್ಲಿ ಹಾಕಿದಾರಂತೆ, ಅದೆಷ್ಟು 16 ಬಾಡಿ ಸಿಕ್ಕಿದೆ ಅಂತ. ಯಾವನವನು ಹಾಕ್ದವನು? ಬುದ್ಧಿ ಬೇಡವೇನ್ರಿ ನಿಮ್ಗಳಿಗೆ? ನಾಳೆ ಅದು ಕೇಸಾದ್ರೆ ಏನು ಮಾಡ್ತೀರಿ? ತಗೊಂಬಾ ಬಾಡಿ ಎಲ್ಲಿಂದ ತರ್ತಿದ್ದೀಯಾ ಅಂತಂದ್ರೆ
ಸರಿಯಾಗಿ ಹೇಳಿದ್ರಿ.
ಯಾವುದೋ ಸೋಷಿಯಲ್ ಮೀಡಿಯಾ ಇದ್ರಲ್ಲಿ ಆಗೋಗಿದೆ, ಎಲ್ಲ ಮುಗ್ದೇ ಹೋಯ್ತು, ಇವನೇ ಜವಾಬ್ದಾರಿ, ಅವನೇ ಜವಾಬ್ದಾರಿ. ಯಾವನು ಹೇಳ್ದವನು? ನಿಮ್ಮ ತಂದೆ ತಾಯಿ ಕರ್ಕೊಂಬಂದು ನಿನ್ಗೇನು ಎಬ್ಬಿಸ್ಬಿಟ್ಟು ಹಾಲು ಕುಡಿಸ್ಬಿಟ್ಟು ಹೇಳಿದ್ರ? ಬಾಯಿ ಮುಚ್ಕೊಂಡಿರ್ಬೇಕು ಅವನುವೇ. Don't declare, you are interfering in the dispensation of justice. Local police should pick up an FIR against them. ಬಿಡ್ಕೂಡ್ದು, ತಗೊಳ್ಳಿ FIR ಅವ್ರಗಳ ಮೇಲೆ, ತಗೊಂಬಂದು ಬಾಡಿ ಪ್ರೊಡ್ಯೂಸ್ ಮಾಡಪ್ಪ ಎಲ್ಲನೂ ಅಂತ.
ಗೊತ್ತು ಸರ್, ಬಟ್ ನನ್ಗೇನು ಗೊತ್ತಿಲ್ಲ ಸರ್.
ಅದ್ರವರೆಗೂ ಕಾಯಬೇಕು.
ಅದು ಬಿಟ್ಬಿಟ್ಟು ನಾನು ಈಗ ನ್ಯಾಯ ಕೊಡಿಸುತ್ತೇನೆ ಅಂತ ಯಾರೋ ಒಬ್ಬ ಹೋಗ್ತಾನಂತೆ. ಏನಪ್ಪ ನ್ಯಾಯ ಕೊಡಿಸೋದು ನೀನು? ಬೆಂಗಳೂರಿನಲ್ಲಿ ರೋಡಲ್ಲಿ ಹಿಡ್ಕೊಂಡು ಓಡಾಡ್ದಂಗ ನ್ಯಾಯ? ಏನು ನ್ಯಾಯ ಕೊಡಿಸೋದು?
ಲೇ ಕಬ್ಜಾ, ಇದ್ಯಾಕೆ ಹೊಲ್ತಾ ಇದೀಯಾ?
ಓಕೆ, ಬಾಯ್ ಮತ್ತೆ ಸಿಗೋಣ.